ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಸ್ಪರ್ಧಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು ಒಂಬತ್ತನೇ ತರಗತಿಯ ಅಧ್ಯಾಯ ಆಗಿರತಕ್ಕಂಥ ಪರಮಾಣುವಿನ ರಚನೆಯ ಬಗ್ಗೆ ನೋಡೋಣ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ. ಪರಮಾಣುವಿನಲ್ಲಿರುವ ಆವೇಶಯುಕ್ತ ಕಣಗಳು. ಉಪಪರಮಾಣ್ವೀಯ ಕಣ ಎಲೆಕ್ಟ್ರಾನ್ ಕಂಡುಹಿಡಿದವರು ಜೆ ಜೆ ಥಾಮ್ಸನ್. ಇದು ಋಣ ಆವೇಶ, ರಾಶಿ ಸೊನ್ನೆ. ಪ್ರೋಟಾನ್ ರುದರ್ಫೋರ್ಡ್, ಧನ ಆವೇಶ, ರಾಶಿ one U. Neutron James Chadwick, ಆವೇಶ ತಟಸ್ಥ, ರಾಶಿ ಒನ್ you. ನಳಿಕಾ ಕಿರಣಗಳು. ಗೋಲ್ಡ್ಸ್ಟೀನ್ ಅವರು ಕೈಗೊಂಡ ಅನಿಲಗಳ ವಿಸರ್ಜನಾ ಪ್ರಯೋಗದಲ್ಲಿ ಹೊಸ ಕಿರಣಗಳು ಕಂಡುಬಂದವು. ಇವು ಧನ ವಿದ್ಯುದಾವೇಶ ಹೊಂದಿರುವ ವಿಕಿರಣಗಳು. ಇವುಗಳನ್ನು ನಳಿಕಾ ಕಿರಣಗಳು ಎನ್ನುವರು. ಒಂದು ಪರಮಾಣುವು ಪ್ರೋಟಾನ್ಗಳನ್ನು ಎಲೆಕ್ಟ್ರಾನ್ಗಳನ್ನು ಒಳಗೊಂಡಿದ್ದು ಪರಸ್ಪರ ತಮ್ಮ ಆವೇಶವನ್ನು ಸಮತೋಲನಗೊಳಿಸುತ್ತವೆ. ಅಂದರೆ ಒಂದು ತಟಸ್ಥ ಪರಮಾಣುವಿನಲ್ಲಿ ಪ್ರೋಟಾನ್ ಮತ್ತು ಎಲೆಕ್ಟ್ರಾನ್ಗಳ ಸಂಖ್ಯೆ ಸಮವಾಗಿರುತ್ತದೆ. ಪರಮಾಣುವಿನಲ್ಲಿ ಮೂಲಭೂತ ಕಣಗಳ ಅನ್ವೇಷಣೆಯು ಡಾಲ್ಟನ್ ಪರಮಾಣು ಸಿದ್ಧಾಂತದ ಈ ಅಂಶವು ವಿಫಲಗೊಳ್ಳಲು ಕಾರಣವಾಯಿತು. ಪರಮಾಣುವಿನ ಒಳಗೆ ಎಲೆಕ್ಟ್ರಾನ್ಗಳು ಪ್ರೋಟಾನ್ಗಳು ಹೇಗೆ ಜೋಡಿಸಲ್ಪಟ್ಟಿವೆ ಎಂದು ವಿವರಿಸಲು ಅನೇಕ ವಿಜ್ಞಾನಿಗಳು ವಿವಿಧ ಪರಮಾಣು ಮಾದರಿಗಳನ್ನು ಪ್ರಸ್ತಾಪಿಸಿದರು. ಪರಮಾಣು ರಚನೆಯ ಮಾದರಿಯನ್ನು ಪ್ರಸ್ತಾಪಿಸಿದ ಮೊದಲ ವ್ಯಕ್ತಿ ಜೆ ಜೆ ಥಾಮ್ಸನ್. ಥಾಮ್ಸನ್ ಅವರ ಪರಮಾಣು ಮಾದರಿ. ಥಾಮ್ಸನ್ ಅವರು ಪ್ರ ಪ್ರಸ್ತಾಪಿಸಿದ ಪರಮಾಣುವಿನ ಮಾದರಿಯಲ್ಲಿ ಪರಮಾಣುವು ಧನಾತ್ಮಕ ಆವೇಶವನ್ನು ಹೊಂದಿರುವ ಗೋಳದಂತಿದ್ದು ಇದರಲ್ಲಿ ಎಲೆಕ್ಟ್ರಾನ್ಗಳು ಹರಡಿಕೊಂಡಿರುತ್ತವೆ. ಕಲ್ಲಂಗಡಿ ಹಣ್ಣಿನಲ್ಲಿ ಕೆಂಪು ಭಾಗದ ಬ ಕೆಂಪು ಬಣ್ಣದ ಭಾಗವು ಧನಾವೇಶ ಹೊಂದಿದ್ದು ಬೀಜಗಳು ಎಲೆಕ್ಟ್ರಾನ್ಗಳಂತೆ ಹರಡಿಕೊಂಡಿರುತ್ತವೆ ಎಂದು ಭಾವಿಸಿದಾಗ. ಪರಮಾಣುವಿನ ರಚನೆಯ ಕುರಿತು ಥಾಮ್ಸನ್ ಅವರ ಪ್ರತಿಪಾದನೆ. ಒಂದು ಪರಮಾಣುವು ಧನಾತ್ಮಕ ಅಂಶವಿರುವ ಗೋಳವನ್ನು ಒಳಗೊಂಡಿದೆ. ಅದರಲ್ಲಿ ಎಲೆಕ್ಟ್ರಾನ್ಗಳು ಹುದುಗಿರುತ್ತವೆ. ಋಣಾತ್ಮಕ ಮತ್ತು ಧನಾತ್ಮಕ ಆವೇಶಗಳು ಸಮ ಪರಿಮಾಣದಲ್ಲಿರುತ್ತವೆ. ಆದ್ದರಿಂದ ಒಂದು ಪರಮಾಣು ಸಂಪೂರ್ಣವಾಗಿ ವಿದ್ಯುತ್ ತಟಸ್ಥವಾಗಿದೆ. ರುದರ್ಫೋರ್ಡ್ ಅವರ ಪರಮಾಣು ಮಾದರಿ. ಒಂದು ಪರಮಾಣುವಿನಲ್ಲಿ ಎಲೆಕ್ಟ್ರಾನ್ಗಳು ಹೇಗೆ ಜೋಡಿಸಲ್ಪಟ್ಟಿರುತ್ತವೆ ಎಂದು ತಿಳಿದುಕೊಳ್ಳಲು ರುದರ್ಫೋರ್ಡ್ ಅವರು ಒಂದು ಪ್ರಯೋಗವನ್ನು ವಿನ್ಯಾಸಗೊಳಿಸಿದರು. ಈ ಪ್ರಯೋಗದಲ್ಲಿ ತೆಳುವಾದ ಚಿನ್ನದ ಹಾಳೆಯ ಮೇಲೆ ವೇಗವಾಗಿ ಚಲಿಸುವ ಅಲ್ಫಾ ಕಣಗಳು ಬೀಳುವಂತೆ ಮಾಡಲಾಯಿತು. ಅಲ್ಫಾ ಕಣಗಳು ಹೀಲಿಯಂ ಅಯಾನುಗಳಾಗಿದ್ದು ಫೋರ್ you ರಾಶಿಯನ್ನು ಹೊಂದಿದ್ದು ವೇಗವಾಗಿ ಚಲಿಸುವುದರಿಂದ ಗಣನೀಯ ಪ್ರಮಾಣದ ಶಕ್ತಿ ಹೊಂದಿದ್ದವು. ಪ್ರಯೋಗದಲ್ಲಿ ಕಂಡುಬಂದ ಅಂಶಗಳು: ಹೆಚ್ಚು ವೇಗವಾಗಿ ಚಲಿಸುವ ಅಲ್ಫಾ ಕಣಗಳು ಚಿನ್ನದ ಹಾಳೆಯ ಮೂಲಕ ನೇರವಾಗಿ ಹಾದುಹೋದವು. ಕೆಲವು ಅಲ್ಫಾ ಕಣಗಳು ಹಾಳೆಯ ಮೂಲಕ ಸಣ್ಣ ಕೋನಗಳಲ್ಲಿ ವಿಚಲನೆಗೊಂಡವು. ಅಚ್ಚರಿಯೆಂದರೆ ಪ್ರತಿ ಹನ್ನೆರಡು ಸಾವಿರಕ್ಕೆ ಒಂದರಂತೆ ಕಣಗಳು ಹಿಮ್ಮುಖವಾಗಿ ಚಲಿಸಿರುವುದು ಗೋಚರಿಸಿತು.
ರುದರ್ಫೋರ್ಡ್ರವರು ಅಲ್ಫಾ ಕಣಗಳ ಚದುರುವಿಕೆಯ ಪ್ರಯೋಗದ ಆಧಾರದ ಮೇಲೆ ಕೈಗೊಂಡ ತೀರ್ಮಾನಗಳು. ಪರಮಾಣುವಿನ ಒಳಗೆ ಹೆಚ್ಚಿನ ಖಾಲಿ ಸ್ಥಳ ಇರುವುದು, ಏಕೆಂದರೆ ಅಲ್ಫಾ ಕಣಗಳು ಚಿನ್ನದ ಹಾಳೆಯ ಮೂಲಕ ವಿಚಲನಗೊಳ್ಳದೆ ಹಾದುಹೋದವು. ಕೆಲವೇ ಕಣಗಳು ತಮ್ಮ ಮಾರ್ಗದಿಂದ ವಿಚಲನೆಗೊಂಡು ಪರಮಾಣುವಿನ ಧನಾತ್ಮಕ ಅಂಶವು ಕಡಿಮೆ ಜಾಗವನ್ನು ಆಕ್ರಮಿಸಿದೆ ಎಂದು ಸೂಚಿಸಿತು. ಅಲ್ಫಾ ಕಣಗಳ ಅತ್ಯಂತ ಸಣ್ಣ ಭಾಗವು ನೂರ ಎಂಬತ್ತು ಡಿಗ್ರಿ ಕೋನದಲ್ಲಿ ವಿಚಲನೆಗೊಂಡು ಎಲ್ಲ ಧನಾತ್ಮಕ ಆವೇಶ ಮತ್ತು ಚಿನ್ನದ ಅಣುವಿನ ಆವೇಶವು ಪರಮಾಣುವಿನ ಒಳಗೆ ಅತಿ ಸಣ್ಣ ಗಾತ್ರದಲ್ಲಿ ಕೇಂದ್ರೀಕೃತವಾಗಿರುವುದನ್ನು ಸೂಚಿಸಿತು. ತನ್ನ ಪ್ರಯೋಗದ ಆಧಾರದ ಮೇಲೆ ರುದರ್ಫೋರ್ಡ್ರವರು ಪರಮಾಣುವಿನ ಮಾದರಿಯನ್ನು ಮಂಡಿಸಿದರು. ಅದು ಈ ಲಕ್ಷಣಗಳನ್ನು ಹೊಂದಿದೆ. ಪರಮಾಣುವಿನ ಕೇಂದ್ರವು ಧನ ಆವೇಶ ಹೊಂದಿದ್ದು ಅದನ್ನು ನ್ಯೂಕ್ಲಿಯಸ್ ಅಥವಾ ಬೀಜಕೇಂದ್ರ ಎನ್ನುವರು. ಪರಮಾಣುವಿನ ಹೆಚ್ಚಿನ ದ್ರವ್ಯರಾಶಿಯು ಬೀಜಕೇಂದ್ರದಲ್ಲಿ ಕೇಂದ್ರೀಕೃತವಾಗಿದೆ. ಎಲೆಕ್ಟ್ರಾನುಗಳು ನ್ಯೂಕ್ಲಿಯಸ್ನ ಸುತ್ತ ವೃತ್ತಾಕಾರದ ಪಥದಲ್ಲಿ ಸುತ್ತುತ್ತವೆ. ಪರಮಾಣುವಿನ ಗಾತ್ರಕ್ಕೆ ಹೋಲಿಸಿದರೆ ನ್ಯೂಕ್ಲಿಯಸ್ನ ಗಾತ್ರವು ತುಂಬ ಚಿಕ್ಕದು. ರುದರ್ಫೋರ್ಡ್ ಅವರ ಪರಮಾಣು ಮಾದರಿಯ ನ್ಯೂನತೆಗಳು. ವೃತ್ತಾಕಾರದ ಕಕ್ಷೆಯಲ್ಲಿ ಎಲೆಕ್ಟ್ರಾನ್ಗಳ ಸುತ್ತುವಿಕೆ ಸ್ಥಿರವಾಗಿರುವುದಿಲ್ಲ. ಯಾವುದೇ ಕಣವು ವೃತ್ತಾಕಾರದ ಕಕ್ಷೆಯಲ್ಲಿ ಚಲಿಸುವಾಗ ವೇಗೋತ್ಕರ್ಷಕ್ಕೆ ಒಳಪಡುತ್ತದೆ. ವೇಗೋತ್ಕರ್ಷದ ಸಂದರ್ಭದಲ್ಲಿ ಆವೇಶಯುಕ್ತ ಕಣಗಳು ಶಕ್ತಿಯನ್ನು ಹೊರಸೂಸುತ್ತವೆ. ಹೀಗೆ ಸುತ್ತುವ ಎಲೆಕ್ಟ್ರಾನ್ ತನ್ನ ಶಕ್ತಿಯನ್ನು ಕಳೆದುಕೊಂಡು ಅಂತಿಮವಾಗಿ ನ್ಯೂಕ್ಲಿಯಸ್ನಲ್ಲಿ ಬೀಳುತ್ತದೆ. ಒಂದು ವೇಳೆ ಹೀಗಾದರೆ ಪರಮಾಣುವು ಅತ್ಯಂತ ಅಸ್ಥಿರವಾಗುವುದು. ಇದರಿಂದಾಗಿ ದ್ರವ್ಯವು ಅಸ್ತಿತ್ವದಲ್ಲಿರಲು ಸಾಧ್ಯವಿಲ್ಲ. ಬೋರ್ರವರ ಪರಮಾಣು ಮಾದರಿ. ರುದರ್ಫೋರ್ಡ್ರವರ ಪರಮಾಣು ಮಾದರಿಯ ನ್ಯೂನತೆಗಳನ್ನು ನಿವಾರಿಸಲು ನೀಲ್ಸ್ ಬೋರ್ ರವರು ಪರಮಾಣು ಮಾದರಿಯ ಕುರಿತು ಈ ಕೆಳಗಿನ ಸಮರ್ಥನೆಗಳನ್ನು ಮುಂದಿಟ್ಟರು. ಪರಮಾಣುವಿನಲ್ಲಿ ವಿವಕ್ತ ಕಕ್ಷೆಗಳೆಂಬ ವಿಶೇಷ ಕಕ್ಷೆಗಳಷ್ಟೇ ಕಕ್ಷೆಗಳಲ್ಲಷ್ಟೇ ಎಲೆಕ್ಟ್ರಾನುಗಳು ಇರಲು ಅವಕಾಶವಿದೆ. ವಿವಕ್ತ ಕಕ್ಷೆಗಳಲ್ಲಿ ಎಲೆಕ್ಟ್ರಾನುಗಳು ಸುತ್ತುತ್ತಿರುವಾಗ ಶಕ್ತಿಯನ್ನು ಹೊರಸೂಸುವುದಿಲ್ಲ. ಈ ಕಕ್ಷೆಗಳನ್ನು ಅಥವಾ ಕವಚಗಳನ್ನು ಶಕ್ತಿಯ ಮಟ್ಟಗಳು ಎನ್ನುವರು. ಈ ಕಕ್ಷೆಗಳನ್ನು ಅಥವಾ ಕವಚಗಳನ್ನು ಕೆ ಎಲ್ ಎಂ ಎನ್ ಎಂದು ಅಕ್ಷರಗಳಲ್ಲಿ ಅಥವಾ N is equal to one two three four ಎಂದು ಸಂಖ್ಯೆಗಳಲ್ಲಿ ಸೂಚಿಸುತ್ತೇವೆ. ನ್ಯೂಟ್ರಾನ್ಗಳು. ಜೇಮ್ಸ್ ಚಾಡ್ವಿಕ್ ಅವರು ಯಾವುದೇ ಆವೇಶ ಹೊಂದಿರದ ಉಪಪರಮಾಣೀಯ ಕಣವನ್ನು ಕಂಡುಹಿಡಿದರು ಮತ್ತು ಅದರ ದ್ರವ್ಯರಾಶಿಯು ಒಂದು ಪ್ರೋಟಾನ್ನ ದ್ರವ್ಯರಾಶಿಗೆ ಸಮನಾಗಿತ್ತು. ಇದನ್ನು ನ್ಯೂಟ್ರಾನ್ ಎಂದು ಹೆಸರಿಸಲಾಯಿತು. ನ್ಯೂಟ್ರಾನನ್ನು ಎನ್ ಎಂಬ ಸಂಕೇತದಿಂದ ಸೂಚಿಸಲಾಗುತ್ತದೆ. ಜಲಜನಕ ಹೊರತುಪಡಿಸಿ ಎಲ್ಲ ಪರಮಾಣುಗಳ ಬೀಜಕೇಂದ್ರಗಳಲ್ಲಿ ನ್ಯೂಟ್ರಾನ್ಗಳು ಇರುತ್ತವೆ. ಬೀಜಕೇಂದ್ರಗಳಲ್ಲಿರುವ ಪ್ರೋಟಾನ್ಗಳು ಮತ್ತು ನ್ಯೂಟ್ರಾನ್ಗಳ ರಾಶಿಗಳ ಒಟ್ಟು ಮೊತ್ತವು ಪರಮಾಣುವಿನ ದ್ರವ್ಯರಾಶಿಯನ್ನು ನೀಡುತ್ತದೆ.
ವಿವಿಧ ಕಕ್ಷೆಗಳಲ್ಲಿ ಎಲೆಕ್ಟ್ರಾನ್ಗಳ ಹಂಚಿಕೆ. ಒಂದು ಪರಮಾಣುವಿನ ವಿವಿಧ ಕಕ್ಷೆಗಳಲ್ಲಿ ಎಲೆಕ್ಟ್ರಾನ್ಗಳ ಹಂಚಿಕೆಯನ್ನು ಬೋರ್ ಮತ್ತು ಬರಿ ಅವರು ಸೂಚಿಸಿದರು. ಕವಚದಲ್ಲಿರುವ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆಯನ್ನು ಕಂಡುಹಿಡಿಯುವ ಸೂತ್ರ ಟು ಎನ್ ಸ್ಕ್ವೇರ್. ಇಲ್ಲಿ ಎನ್ ಎಂದರೆ ಕಕ್ಷೆಗಳ ಸಂಖ್ಯೆ ಅಥವಾ ವಿವಿಧ ಶಕ್ತಿ ಮಟ್ಟಗಳ ಸೂಚ್ಯಂಕ. ಕೆ ಕವಚ ಎರಡು, ಎಂ ಹದಿನೆಂಟು, ಎಲ್ ಎಂಟು, ಎನ್ ಮೂವತ್ತೆರಡು. ಅತ್ಯಂತ ಹೊರಕಕ್ಷೆ ಹೊಂದಿರಬಹುದಾದ ಗರಿಷ್ಠ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಂಟು. ಒಳಗಿನ ಕವಚ ಪೂರ್ಣವಾಗಿ ಭರ್ತಿಯಾಗದ ಹೊರತು ನಂತರದ ಕವಚದಲ್ಲಿ ಎಲೆಕ್ಟ್ರಾನ್ಗಳು ಭರ್ತಿಯಾಗುವುದಿಲ್ಲ. ಅಂದರೆ ಕವಚಗಳು ಹಂತ ಹಂತವಾದ ಕ್ರಮದಲ್ಲಿ ತುಂಬಿಕೊಳ್ಳುತ್ತವೆ. ವೆಲೆನ್ಸಿ. ಒಂದು ಧಾತುವಿನ ಪರಮಾಣು ಅದೇ ಧಾತುವಿನ ಪರಮಾಣು ಅಥವಾ ಬೇರೆ ಧಾತುಗಳ ಪರಮಾಣುಗಳೊಡನೆ ವರ್ತಿಸಿ ಅಣುಗಳನ್ನು ಉಂಟುಮಾಡುವ ಪ್ರವೃತ್ತಿಯನ್ನು ವೆಲೆನ್ಸಿ ಅಥವಾ ಸಂಯೋಗ ಸಾಮರ್ಥ್ಯ ಎನ್ನುವರು. ಯಾವ ಧಾತುವಿನ ಪರಮಾಣು ಅತ್ಯಂತ ಹೊರಕವಚವು ಎಂಟು ಎಲೆಕ್ಟ್ರಾನ್ಗಳನ್ನು ಹೊಂದಿರುವುದೋ ಅದನ್ನು ಅಷ್ಟಕ ರಚನೆ ಹೊಂದಿದೆ ಎನ್ನುವರು. ಅತ್ಯಂತ ಹೊರಕವಚದಲ್ಲಿ ಎಲೆಕ್ಟ್ರಾನ್ಗಳು ಅಷ್ಟಕವನ್ನು ಹೊಂದಲು ಗಳಿಸಿದ ಅಥವಾ ಕಳೆದುಕೊಂಡ ಅಥವಾ ಹಂಚಿಕೊಂಡ ಎಲೆಕ್ಟ್ರಾನ್ಗಳ ಸಂಖ್ಯೆಯು ನಮಗೆ ಆ ಧಾತುವಿನ ಸಂಯೋಗ ಸಾಮರ್ಥ್ಯವನ್ನು ಸೂಚಿಸುತ್ತದೆ. ಉದಾಹರಣೆ ಸೋಡಿಯಂ ತನ್ನ ಹೊರಕವಚದಲ್ಲಿ ಒಂದು ಎಲೆಕ್ಟ್ರಾನ್ ಕಳೆದುಕೊಳ್ಳುವುದರಿಂದ ಅದರ ವೆಲೆನ್ಸಿ ಒಂದು. ಅದರಂತೆ ಮೆಗ್ನೀಸಿಯಮ್ ತನ್ನ ಹೊರಕವಚದಲ್ಲಿ ಎರಡು ಎಲೆಕ್ಟ್ರಾನ್ ಕಳೆದುಕೊಳ್ಳುವುದರಿಂದ ವೆಲೆನ್ಸಿ ಎರಡು, ಅಲ್ಯೂಮಿನಿಯಂ ವೆಲೆನ್ಸಿ ಮೂರು. ಒಂದು ವೇಳೆ ಪರಮಾಣುವಿನ ಅತ್ಯಂತ ಹೊರಕವಚದಲ್ಲಿರುವ ಎಲೆಕ್ಟ್ರಾನ್ಗಳ ಸಂಖ್ಯೆಯು ಅದರ ಸಂಪೂರ್ಣ ಸಾಮರ್ಥ್ಯಕ್ಕೆ ಹತ್ತಿರವಾಗಿದ್ದರೆ ಆಗ ವೆಲೆನ್ಸಿಯನ್ನು ಬೇರೆ ರೀತಿಯಲ್ಲಿ ನಿರ್ಣಯಿಸಲಾಗುತ್ತದೆ. ಉದಾಹರಣೆಗೆ ಫ್ಲೋರಿನ್ ಪರಮಾಣುವಿನ ಅತ್ಯಂತ ಹೊರಗಿನ ಕವಚ ಏಳು ಎಲೆಕ್ಟ್ರಾನ್ಗಳನ್ನು ಹೊಂದಿದೆ. ಅಷ್ಟಕ ರಚನೆ ಸಾಧಿಸಲು ಒಂದು ಎಲೆಕ್ಟ್ರಾನ್ ಪಡೆದುಕೊಳ್ಳುವುದರಿಂದ ಅದರ ವೆಲೆನ್ಸಿ ಒಂದು. ಪರಮಾಣು ಸಂಖ್ಯೆ. ಒಂದು ಪರಮಾಣುವಿನಲ್ಲಿರುವ ಪ್ರೋಟಾನ್ಗಳ ಸಂಖ್ಯೆಯನ್ನು ಪರಮಾಣು ಸಂಖ್ಯೆ ಎನ್ನುವರು. ಝೆಡ್ ಅಕ್ಷರದಿಂದ ಸೂಚಿಸುವರು. ಕಾರ್ಬನ್ ಪರಮಾಣು ಸಂಖ್ಯೆ ಆರು. ಇದರ ಅರ್ಥ ಕಾರ್ಬನ್ ಬೀಜ ಕೇಂದ್ರದಲ್ಲಿ ಆರು ಪ್ರೋಟಾನ್ಗಳು ಇವೆ. ಪರಮಾಣು ರಾಶಿ ಸಂಖ್ಯೆ. ಒಂದು ಪರಮಾಣುವಿನ ಬೀಜ ಕೇಂದ್ರದಲ್ಲಿರುವ ಪ್ರೋಟಾನ್ಗಳ ಮತ್ತು ನ್ಯೂಟ್ರಾನ್ಗಳ ಒಟ್ಟು ಸಂಖ್ಯೆಗೆ ರಾಶಿ ಸಂಖ್ಯೆ ಎನ್ನುವರು. ಎ ಅಕ್ಷರದಿಂದ ಸೂಚಿಸುವರು. ಪರಮಾಣುವಿನ ಬೀಜ ಕೇಂದ್ರದಲ್ಲಿರುವ ಪ್ರೋಟಾನ್ ನ್ಯೂಟ್ರಾನ್ಗಳನ್ನು ನ್ಯೂಕ್ಲಿಯಾನ್ಗಳೆನ್ನುವರು. ಕಾರ್ಬನ್ ಪರಮಾಣು ಅದರ ಪ್ರೋಟಾನ್ ಸಂಖ್ಯೆ ಆರು, ನ್ಯೂಟ್ರಾನ್ಗಳು ಹನ್ನೆರಡು, ಅದರ ರಾಶಿ ಸಂಖ್ಯೆ ಹನ್ನೆರಡು. ಪ್ರೋಟಾನ್ ಆರು, ನ್ಯೂಟ್ರಾನ್ ಆರು. ಅದೇ ರೀತಿ ಅಲ್ಯೂಮಿನಿಯಂ ಇದರ ರಾಶಿ ಇಪ್ಪತ್ತೇಳು ಮ್ಯೂ, ಹದಿಮೂರು ಪ್ರೋಟಾನ್, ಹದಿನಾಲ್ಕು ನ್ಯೂಟ್ರಾನ್. ಸಾಂಕೇತಿಕವಾಗಿ ಒಂದು ಪರಮಾಣುವನ್ನು ಅದರ ಪರಮಾಣು ಸಂಖ್ಯೆ, ರಾಶಿ ಸಂಖ್ಯೆ, ಧಾತುವಿನ ಸಂಕೇತವನ್ನು ಎಕ್ಸ್ ಝೆಡ್ ಎ ಅಥವಾ ಎ ಝೆಡ್ ಎಕ್ಸ್ ಎಂದು ಬರೆಯಬಹುದು. ಎಕ್ಸ್ ಎಂಬುದು ಧಾತುವಿನ ಸಂಕೇತ, ಎ ರಾಶಿ ಸಂಖ್ಯೆ, ಝೆಡ್ ಪರಮಾಣು ಸಂಖ್ಯೆ. ನೈಟ್ರೋಜನ್ is equal to ಏಳು ಎನ್ ಹದಿನಾಲ್ಕು, ಕಾರ್ಬನ್ ಆರು ಸಿ ಹನ್ನೆರಡು, ಅಲ್ಯೂಮಿನಿಯಂ ಹದಿಮೂರು ಎ ಎಲ್ ಇಪ್ಪತ್ತೇಳು. ಸಮಸ್ಥಾನಿಗಳು.
ಒಂದೇ ಪರಮಾಣು ಸಂಖ್ಯೆ ಹೊಂದಿದ್ದು ಬೇರೆ ಬೇರೆ ರಾಶಿ ಸಂಖ್ಯೆ ಹೊಂದಿದ್ದ ಒಂದೇ ಧಾತುವಿನ ವಸ್ತುಗಳಿಗೆ ಪರಮಾಣುಗಳು ಒಂದೇ ಧಾತುವಿನ ಪರಮಾಣುಗಳಿಗೆ ಸಮಸ್ಥಾನಿಗಳು ಎನ್ನುವರು. ರಾಶಿ ಸಂಖ್ಯೆ ಒಂದೇ ಆಗಿದ್ದು ರಾ ಸಾರಿ ಪರಮಾಣು ಸಂಖ್ಯೆ ಒಂದೇ ಆಗಿದ್ದು ರಾಶಿ ಸಂಖ್ಯೆ ಬೇರೆ ಬೇರೆ ಆಗಿರುವ ಒಂದೇ ಧಾತುವಿನ ಪರಮಾಣುಗಳಿಗೆ ಸಮಸ್ಥಾನಿಗಳು ಅಂತ ಕರಿತೀವಿ. ಹೈಡ್ರೋಜನ್ನ ಸಮಸ್ಥಾನಿಗಳು one H one protium, one H two deuterium, one H three tritium. Carbon ಸಮಸ್ಥಾನಿಗಳು C six twelve, C six thirteen, C six fourteen. ಒಂದು ಧಾತುವಿನ ಪ್ರತಿಯೊಂದು ಸಮಸ್ಥಾನಿಯೂ ಒಂದು ಶುದ್ಧ ವಸ್ತು. ಸಮಸ್ಥಾನಿಗಳು ರಾಸಾಯನಿಕ ಗುಣಗಳು ಒಂದೇ ಆಗಿದ್ದು ಭೌತ ಗುಣಗಳು ಬೇರೆ ಆಗಿರುತ್ತವೆ. ಅನ್ವಯಗಳು: ಯುರೇನಿಯಂ ಸಮಸ್ಥಾನಿಯೊಂದನ್ನು ನ್ಯೂಕ್ಲಿಯರ್ ಕ್ರಿಯಾಕಾರಿಯಲ್ಲಿ ಇಂಧನವಾಗಿ ಬಳಸುವರು. ಕೊಬಾಲ್ಟ್ನ ಸಮಸ್ಥಾನಿಯೊಂದು ಕ್ಯಾನ್ಸರ್ ಚಿಕಿತ್ಸೆಗೆ ಬಳಸುವರು. ಅಯೋಡಿನ್ ಸಮಸ್ಥಾನಿಯನ್ನು ಗಾಯಿಟರ್ ಕಾಯಿಲೆಗೆ ಬಳಸುವರು. ಕಾರ್ಬನ್ ಸಮಸ್ಥಾನಿಯನ್ನು ಪಳೆಯುಳಿಕೆಗಳ ವಯಸ್ಸನ್ನು ತಿಳಿಯಲು ಬಳಸುವರು. ಐಸೋಬಾರ್ಗಳು. ಪರಮಾಣು ಸಂಖ್ಯೆ ಬೇರೆ ಬೇರೆ ಆಗಿದ್ದು ಆದರೆ ಒಂದೇ ಪರಮಾಣು ರಾಶಿ ಸಂಖ್ಯೆಯನ್ನು ಹೊಂದಿರುವ ಪರಮಾಣುಗಳನ್ನು ಐಸೋಬಾರ್ಗಳು ಎನ್ನುವರು. ಪರಮಾಣು ಸಂಖ್ಯೆ ಬೇರೆ ಬೇರೆಯಾಗಿದ್ದು ರಾಶಿ ಸಂಖ್ಯೆ ಒಂದೇ ಇರ್ತದೆ. ಕ್ಯಾಲ್ಸಿಯಂನ isobar calcium twenty forty, argon eighteen forty. ನಳಿಕಾ ಕಿರಣಗಳು ಎಂದರೇನು? ಗೋಲ್ಡ್ಸ್ಟೀನ್ ಅವರು ತಮ್ಮ ಅನಿಲಗಳ ವಿಸರ್ಜನಾ ಪ್ರಯೋಗದಲ್ಲಿ ಅನ್ವೇಷಿಸಿದ ಕಿರಣಗಳನ್ನು ನಳಿಕಾ ಕಿರಣಗಳು ಎನ್ನುವರು. ಪರಮಾಣುವಿನಲ್ಲಿರುವ ಮೂರು ಉಪ ಪರಮಾಣುವೀಯ ಕಣಗಳು ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್. ಥಾಮ್ಸನ್ ಮಾದರಿಯಲ್ಲಿ ಪರಮಾಣುವು ಒಂದು ಧನಾತ್ಮಕ ಗೋಳದಂತಿದ್ದು ಅದರಲ್ಲಿ ಎಲೆಕ್ಟ್ರಾನ್ಗಳು ಹುದುಗಿರುತ್ತವೆ. ರುದರ್ಫೋರ್ಡ್ ಮಾದರಿಯಲ್ಲಿ ಪರಮಾಣು ಒಂದು ದೊಡ್ಡ ಖಾಲಿ ಅವಕಾಶ ಹೊಂದಿದ್ದು ಅದರ ಕೇಂದ್ರದಲ್ಲಿ ಧನ ಆವೇಶವುಳ್ಳ ಬೀಜಕೇಂದ್ರವಿದ್ದು ಅದರ ಸುತ್ತ ಎಲೆಕ್ಟ್ರಾನ್ಗಳು ಸುತ್ತುತ್ತವೆ. ಬೋರ್ ಮಾದರಿಯಲ್ಲಿ ರುದರ್ಫೋರ್ಡ್ರವರ ಪರಮಾಣು ಮಾದರಿಯನ್ನು ಹೋಲುತ್ತದೆ. ಆದರೆ ಎಲೆಕ್ಟ್ರಾನ್ಗಳು ನಿರ್ದಿಷ್ಟ ಕಕ್ಷೆಗಳಲ್ಲಿ ಸುತ್ತುತ್ತವೆ, ಶಕ್ತಿಯನ್ನು ಹೊರಸೂಸುವುದಿಲ್ಲ ಎಂದು ಪ್ರತಿಪಾದಿಸಲಾಯಿತು. ಬೋರ್ ಅವರ ಪರಮಾಣು ಮಾದರಿಯನ್ನು ವಿವರಿಸಿದಾಗ ಎಲೆಕ್ಟ್ರಾನ್ಗಳು ಬೀಜಕೇಂದ್ರದ ಸುತ್ತ ನಿರ್ದಿಷ್ಟ ಪಥದಲ್ಲಿ ಸುತ್ತುತ್ತವೆ. ಇವುಗಳನ್ನು ವಿವಕ್ತ ಕಕ್ಷೆಗಳು ಎನ್ನುವರು. ವಿವಕ್ತ ಕಕ್ಷೆಗಳಲ್ಲಿ ಎಲೆಕ್ಟ್ರಾನ್ಗಳು ಸುತ್ತುತ್ತಿರುವಾಗ ಶಕ್ತಿಯನ್ನು ಹೊರಸೂಸುವುದಿಲ್ಲ.